ದೇಶ ತೊರೆಯುವಾಗ ಪ್ರಜ್ವಲ್ ವಿರುದ್ಧ ಕೇಸ್ ಹಾಕಲಾಗಿತ್ತಾ ಅನ್ನೋ ಪ್ರಶ್ನೆಯನ್ನು ಮಾಡ್ತಾರೆ. SIT ಪರ ವಕೀಲರಿಗೆ ನ್ಯಾಯಾಧೀಶರು ಹಿಂಗಂತ ಪ್ರಶ್ನೆ ಮಾಡ್ತಾರೆ. ದೇಶ ತೊರೆಯುವಾಗ ಪ್ರಜ್ವಲ್ ವಿರುದ್ಧ ಕೇಸ್ ಹಾಕಲಾಗಿತ್ತಾ? SIT ಪರವಾದ ವಕೀಲರಿಗೆ ನ್ಯಾಯಾಧೀಶರು ಹೀಗೆ ಪ್ರಶ್ನೆ ಮಾಡ್ತಾರೆ ನೋಡಿ. ಆಗ ನ್ಯಾಯಾಧೀಶರ ಪ್ರಶ್ನೆಗೆ SIT ಪರ ವಕೀಲರು ಅಲ್ಲಿ ಒಂದು ಬಹಳ ಕ್ಲಿಯರ್ ಆಗಿದೆ. ಯಾಕಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣ ಇಲ್ಲಿಂದ ಫಾರಿನ್ಗೆ ಹೋಗುವಾಗ ಅವರ ಮೇಲೆ ಯಾವುದೇ ಆರೋಪಗಳು ಇರಲಿಲ್ಲ. ಅವರು ಫಾರಿನ್ಗೆ ಹೋದಾದ ನಂತರ ವಿಡಿಯೋಗಳೆಲ್ಲ ವೈರಲ್ ಆಗುತ್ತೆ, ಮತ್ತೊಂದು ಮಗದೊಂದು ಅವ್ರ ಮೇಲೆ ಕಂಪ್ಲೇಂಟ್ ದಾಖಲಾಗತ್ತೆ, FIR ದಾಖಲಾಗತ್ತೆ, 2 ರೇಪ್ ಕೇಸು, ಒಂದು ಲೈಂಗಿಕ ದೌರ್ಜನ್ಯ ಕೇಸ್ ಕೂಡ ದಾಖಲಾಗತ್ತೆ. ಇದೇ ಪ್ರಶ್ನೆಯನ್ನ ನ್ಯಾಯಾಧೀಶರು SIT ಪರವಾದ ವಕೀಲರಿಗೆ ಪ್ರಶ್ನೆ ಮಾಡ್ತಾರೆ. ಪ್ರಜ್ವಲ್ ರೇವಣ್ಣ 35 ದಿನ ಆಯ್ತಲ್ವಾ ಫಾರಿನ್ಗೆ ಹೋಗಿ, ಅವರು ಹೋಗುವಾಗ ಮೊದಲ ದಿನ ಅವ್ರ ಮೇಲೆ ಏನಾದರೂ ಕೇಸ್ಗಳಿತ್ತ ಅನ್ನೋದನ್ನ ಪ್ರಶ್ನೆ ಮಾಡ್ತಾರೆ. SIT ಪರವಾದ ವಕೀಲರಿಗೆ ನ್ಯಾಯಾಧೀಶರು ಹಿಂಗಂತ ಪ್ರಶ್ನೆ ಮಾಡ್ತಾರೆ. ಮುಂದುವರೆದು SIT ಪರವಾದ ವಕೀಲರು ವಾದವನ್ನು ಮಂಡಿಸ್ತಾ ಅದಕ್ಕೆ ಉತ್ತರವನ್ನು ಕೊಡ್ತಾರೆ ನೋಡಿ.
ಪ್ರಜ್ವಲ್ ಮೇಲೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಿ, ಪ್ರಜ್ವಲ್ನನ್ನ ಸಾಮಾನ್ಯ ಆರೋಪಿಯಂತೆ ನಡೆಸಿಕೊಳ್ಳಬೇಕು, ಆರೋಪಿಯನ್ನ ಹೆಚ್ಚು ದಿನ ಕಸ್ಟಡಿಗೆ ನೀಡಬೇಕು ಅಂತ ಅಶೋಕ್ ನಾಯಕ್ ವಾದ ಮಂಡನೆ ಮಾಡ್ತಾ ಇದ್ದಾರೆ. SIT ಪರ ವಕೀಲ. ಬೇರೆ ಯಾವುದೇ ಪ್ರಕರಣ ಆಗಿದ್ರೆ ಒಂದ್ ಸ್ವಲ್ಪ ವಿಭಿನ್ನವಾಗಿರ್ತಿತ್ತೇನೋ, ಆದ್ರೆ ಈತನನ್ನ ವಿಕೃತ ಕಾಮಿ ಎನ್ನಬಹುದು ಅಂತ ಆಲ್ರೆಡಿ ವಾದ ಮಂಡನೆಯಲ್ಲಿ ಅಶೋಕ್ ನಾಯಕ್ ಹೇಳಿದ್ದಾರೆ. ಪ್ರಜ್ವಲ್ನನ್ನ ಬೇರೆ ಯಾವುದೇ ಆರೋಪಿಯ ರೀತಿನಲ್ಲೇ ನಡೆಸ್ಕೊಬೇಕು, ಪ್ರಭಾವಶಾಲಿ ವ್ಯಕ್ತಿ ಅಂತ ನೋಡಬಾರ್ದು ಅನ್ನುವಂಥ ವಾದವನ್ನ ಮಂಡಿಸ್ತಾ ಇದ್ದಾರೆ. SIT ಪರ ವಕೀಲರ ವಾದ ಏನು? ಮನೆ ಕೆಲಸದಾಕೆಯ ಮೇಲೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ, ತಂದೆ ಮಗ ಇಬ್ರು ಕೂಡ ಲೈಂಗಿಕ ಕಿರುಕುಳ ನೀಡಿದ್ದಾರೆ, ಪ್ರಜ್ವಲ್ನನ್ನ ವಿಕೃತ ಕಾಮಿ ಎನ್ನಬಹುದು, ಇಂಥ ನೂರಾರು ಸಂತ್ರಸ್ತೆಯರಿದ್ದಾರೆ. SIT ಪರ ವಕೀಲರು ಮಂಡಿಸಿರ್ತಕ್ಕಂಥ ವಾದ ಇದು. ನೂರಾರು ಸಂತ್ರಸ್ತೆಯರಿಗೆ ಇವರು ಕಿರುಕುಳ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಕೇಸ್ ಬಂದಾಗ ಈತ ವಿದೇಶಕ್ಕೆ ಪರಾರಿಯಾಗಿದ್ದ, ರೆಕಾರ್ಡ್ ಮಾಡಿರೋ ಮೊಬೈಲ್ ಏನು ಎಲ್ಲಿದೆ ಅನ್ನೋದನ್ನ ಪತ್ತೆ ಮಾಡಬೇಕಾಗಿದೆ, ಒರಿಜಿನಲ್ ಮೊಬೈಲ್ ಎಲ್ಲಿದೆ ಅಂತ ಪತ್ತೆ ಮಾಡಬೇಕಾಗಿದೆ. ಹೀಗಾಗಿ ಆರೋಪಿ ಪ್ರಜ್ವಲ್ನನ್ನ ಕಸ್ಟಡಿಗೆ ಪಡಿಬೇಕಾಗಿದೆ. ವಿಡಿಯೋ ಲೀಕ್ ಆದ್ಮೇಲೆ ಪ್ರಜ್ವಲ್ ನೇರವಾಗಿ ಬಂದು ವಿಚಾರಣೆ ಎದುರಿಸಲಿಲ್ಲ, ಬದಲಾಗಿ ಪರಾರಿಯಾಗಿದ್ದ, ಬರ್ತೀನಿ ಅಂತ ಹೇಳ್ಬಿಟ್ಟು ಬರಲೇ ಇಲ್ಲ. ಈ ಎಲ್ಲ ವಾದವನ್ನ ಮಂಡಿಸ್ತಾ ಇದ್ದಾರೆ.
ಅಪ್ಡೇಟ್ ಪಡ್ಕೊಳ್ಳೋಣ. Crime bureau chief Sunil Dharmasthala ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಅಶೋಕ್ ನಾಯಕ್ ಅವರ ವಾದ ಡೀಟೇಲ್ ಆಗಿ ಏನೇನ್ ಹೇಳಿದ್ರು, ಯಾವೆಲ್ಲ ಅಂಶಗಳನ್ನು ಹೇಳಿದ್ರು? Please go ahead.
S Srilakshmi, ಇವತ್ತು ಈ prajwal revanna ಅವರನ್ನ SIT ಅಧಿಕಾರಿಗಳು ಕೋರ್ಟ್ ಮುಂದೆ ಹಾಜರುಪಡಿಸಿರುವಂಥದ್ದು 42ನೇ ACMM court ಮುಂದೆ. ಇಲ್ಲಿ ಈ ಒಂದು ವಿಚಾರಣೆ ಆರಂಭ ಆದಾಗಿಂದ prajwal revanna ಅವರನ್ನ ಯಾವ ಕಾರಣಕ್ಕೋಸ್ಕರ ಪೊಲೀಸ್ ಕಸ್ಟಡಿ ಕೊಡಬೇಕು, ಅವ್ರನ್ನ ಯಾವೆಲ್ಲ ಅಂಶಗಳಿಗೆ ಸಂಬಂಧಪಟ್ಟಂತೆ ವಿಚಾರಣೆಗೊಳಪಡಿಸಬೇಕು ಅನ್ನುವಂಥದ್ದನ್ನು ಕೋರ್ಟ್ಗೆ ಮನದಟ್ಟು ಮಾಡುವಂಥ ಒಂದು ಪ್ರಯತ್ನವನ್ನು SIT ಪರ ವಕೀಲರು ಮಾಡ್ತಾ ಇರುವಂಥದ್ದು. ಅದರಲ್ಲಿ ಪ್ರಮುಖ ವಿಚಾರ ಅಂತ ಹೇಳಿದರೆ, ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ತಂದೆ ಮಗ ಇಬ್ಬರೂ ಕೂಡ ಆರೋಪಿಗಳಾಗಿರುವಂಥವ್ರು. ಅದರ ಜೊತೆಗೆ ಸಂತ್ರಸ್ತೆಯ ಮಗಳ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯವನ್ನ ಎಸಗಲಾಗಿದೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಕೋರ್ಟ್ ಮುಂದೆ ಹೇಳಿರುವಂಥದ್ದು. ಇದರ ಜೊತೆಗೆ ಈ ಕಳೆದ ಹಲವಾರು ದಿನಗಳಲ್ಲಿ ಏನೇನು ಬೆಳವಣಿಗೆಗಳಾಗಿದ್ದಾವೆ ಅಂದರೆ, prajwal revanna ಅವರು 26ನೇ ತಾರೀಕು ವಿದೇಶಕ್ಕೆ ಹೋಗಿದ್ರು. ಅದಾದ ನಂತರ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದ್ದು ಮತ್ತು ಪ್ರಕರಣಗಳು ದಾಖಲಾಗಿದ್ದು ಕೂಡ. ಆ ಒಂದು ಸಂದರ್ಭದಲ್ಲಿ SIT ಅಧಿಕಾರಿಗಳು ನೋಟಿಸ್ನ ನೀಡಿದ್ರು ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡಿರಲಿಲ್ಲ. ಯಾವುದೇ ಒಂದು ಪ್ರಕರಣ ಆದರೂ ಕೂಡ ಆ ಆರೋಪಿ ಸ್ಥಾನದಲ್ಲಿರುವಂಥವ್ರು ಎಷ್ಟೇ ದೊಡ್ಡವರಾಗಿದ್ರು ಕೂಡ ನೋಟಿಸ್ನ ನೀಡಿದರೆ ಅವರು ಆ ಒಂದು ನೋಟಿಸ್ಗೆ ಉತ್ತರವನ್ನು ಕೊಡಬೇಕಾಗತ್ತೆ, ತನಿಖಾಧಿಕಾರಿಗಳ ಮುಂದೆ ಹಾಜರಾಗಬೇಕಾಗತ್ತೆ. ಆದರೆ ಈ ಪ್ರಕರಣದಲ್ಲಿ ತನಿಖಾಧಿಕಾರಿಗಳ ಮುಂದೆ ಆರೋಪಿ ಆಗಿರುವಂತಹ prajwal revanna ಹಾಜರಾಗಿಲ್ಲ ಅನ್ನುವಂಥದ್ದು ಒಂದು ಪ್ರಮುಖ ವಿಚಾರ. ಮತ್ತೆ ಒಂದು ವಿಚಾರವನ್ನು ಕೋರ್ಟ್ಗೆ ಮನದಟ್ಟು ಮಾಡುವಂಥದ್ದು ಪ್ರಯತ್ನವನ್ನು ಮಾಡಿರುವಂಥದ್ದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ prajwal revanna.
Right.
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ
ಮೆಗಾ ಕವರೇಜ್.
ದೇಶದ ಮತದಾರನ ಆದೇಶ ಎನ್ಡಿಎಗ
ಇಂಡಿ ಒಕ್ಕೂಟಕ್ಕ. ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು,
ಸೋಲೋದ್ಯಾರು?
ಕರುನಾಡಿನ 28 ಕ್ಷೇತ್ರಗಳ
ನಿಖರ ಫಲಿತಾಂಶ. ಫಸ್ಟ್ ರಿಸಲ್ಟ್, ಪಕ್ಕಾ result.
ಫಾಸ್ಟ್ ರಿಸಲ್ಟ್,
Number 1 election team.
number 1 network.
Number 1 coverage.